ಯಾವುದೋ ದಾಖಲೆಗಳನ್ನು ಮುರಿಬೇಕು ಅಂತ ರಾಜಕೀಯ ಮಾಡಲಿಲ್ಲ ಬಟ್ ಆಕ್ತಾಳಿಯ ಬಂದಿದೆ ಅಷ್ಟೇ ದೇವರಾಜ್ ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ದಿನಗಳು ಮಾಡಿದ್ದಾರೆ ಗೊತ್ತಿರಲಿಲ್ಲ ಇವತ್ತು ದೇವರಾಜ್ರವರ ಜನರ ಆಶೀರ್ವಾದದಿಂದ ಅದನ್ನ ಮುರಿತಕ್ಕಂತ ಅವಕಾಶ ಸಿಕ್ಕಿದೆ ನಮಗೆ ಸಮ ಮಾಡತಕ್ಕಂತ ಅವಕಾಶ ಸಿಕ್ಕಿದೆ ನಾಳೆ ಆದ್ರೆ ಬ್ರೇಕ್ ಆಗುತ್ತೆ ಇವತ್ತಿನ ಆಗುತ್ತೆ ಇದು ಮುಗಿಸಿ ಮತ್ತೆ ಹೈಕಮಾಂಡ್ ತೀರ್ಮಾನ ಹೈ ಕಮಾಂಡ್ ನವರು ಯಾವಾಗ ನಿರ್ಮನೆ ಮಾಡುತ್ತರೋ ಅದು ಗೊತ್ತಿಲ್ಲ ಪೂರ್ಣಾವಧಿ सीएम ಆಗುವ ಹೈ ಕಮಾಂಡ್ ಮೇಲೆ ವಿಶ್ವಾಸ ಇದೆ ಸರ್ ಅಂತ ನಿಮಗೆ ವಿಶ್ವಾಸ ಇದೆ ವಿಶ್ವಾಸ ಇದೆ ಚೀಫ್ ಮಿನಿಸ್ಟರ್ ಗೆ ಪೂರ್ಣಾವಧಿ सीएम ಆಗುತ್ತರೋದು ವಿಶ್ವಾಸ ಇದೆ ಟೈಲ್ ಡಿಪೆಂಡ್ ಅಪಾನ್ ಹೈ ಕಮಾಂಡ್ ಡಿಸಿಷನ್ ನಾದಿ ಕೋಯೆ ಬಲವಂಚಿ ಬಿಡಿದ್ದಾರೆ ಅಭಿಮಾನಿಗಳು ಸರ್ ಎಲ್ಲ ಕಡೆ ಅಲ್ಲಲ್ಲ ರಾಜ್ಯದಂತಾ ಐ ಡೋ ನಾಟ್ ನೋ ಅಬೌಟ್ ಇಟ್ ನನಗೆ ಗೊತ್ತಿಲ್ಲ ಮತ್ತೆ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ ನಾನು ಹಳ್ಳಿಯವನಲ್ವಾ ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯರು ನೆಂಟರುಗಳು ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಮಾಡ್ತಿದ್ದೆ ಮೊದಲು ಈಗ ಇಲ್ಲ ಈ ಕಡಿಮೆ ಹಳ್ಳಿ ಬಂದವರು ಬಹಳ ಜನ ಹಿಂಗೆ ಈ ನನ್ನ ನನ್ನ ರೀತಿಯಲ್ಲೇ ಮಾಡ್ತಾರೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಚಾರ ತೃಪ್ತಿ ಇದೆ ಯಾಕಂದ್ರೆ ಜನರ ಕೆಲಸ ಮಾಡೋದೇ ಖುಷಿ ರಾಜಕಾರಣ ಅಂದ್ರೆ ಏನು ಬಡವರು ದಲಿತರು ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತು

ಹೀಗೆ ಅವಕಾಶಗಳು ಬಂದಿದ್ದಾವೆ ಮಾಡಿದ್ದೇವೆ ಅವರು ಮೈಸೂರಿನವರು ನಾನು ಮೈಸೂರಿನವರು ಆದ್ರೆ ಕಾಲ ಬೇರೆ ಬೇರೆ ಕಾಲಘಟ್ಟ ಇದೆಯಲ್ಲ ಅವರು ಕಾಲ ಎಪ್ಪತ್ತ ಎರಡರಿಂದ ಎಂಬತ್ತರವರೆಗಿದ್ರು ನಾನು ಎರಡು ಟರ್ಮ್ ಇದ್ದೀವಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೆ ಇದ್ದೀವಿ ಮುಂದೆ ಹೈಕಮಾಂಡ್ ಅವರು ಏನ್ ತೀರ್ಮಾನ ಮಾಡ್ತಾರೆ ನೋಡ್ಕೊಂಡು ಪ್ರಬಲ ಜಾತಿಗಳ ನಡುವಿನ ಇಷ್ಟೊಂದು ಪೈಪೋಟಿ ನಡುವೆ ಕುಟುಂಬ ಸಮುದಾಯದಿಂದ ಬಂದ್ಬಿಟ್ಟು ಈ ಲೆವೆಲ್ ಬರೋದು ಜನರ ಆಶೀರ್ವಾದ ಅಂತ ಹೇಳದ್ನಲ್ಲ ಸರಿಗ ರಾಜಕಾರಣ ಪ್ರಮುಖ ಘಟ್ಟದಲ್ಲಿ ಇದ್ರಿ ಜನಕ್ಕೆ ಮಾಡಬೇಕು ಪ್ರಮುಖವಾದ ವಿಚಾರಗಳನ್ನ ಇಟ್ಕೊಂಡಿದ್ದೀವಿ ಕನ್ನಡಪ್ಪ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರೆಗೂ ನಾವು ಸಮಾಜ ನ್ಯಾಯ ಸಿಕ್ಕವರ್ಗು ಹೋರಾಟ ಇರ್ತೀವಿ ಮತ್ತೆ ಜನಗಳ ಕೆಲಸ ಮಾಡ್ತೀವಿ ಸಾಕಷ್ಟು ಪ್ರೋಗ್ರಾಮ್ ಕೊಟ್ಟಿದ್ರಲ್ಲ ಸರ್ ಈಗ ನಾನು ಇನ್ನು ಜನಕ್ಕೆ ಈ ತರದ್ದು ಇನ್ನು ಮಕ್ಕಳಿಗೆ ಮೈಸೂರಿಗೆ ಈ ಬಜೆಟ್ ಬಜೆಟ್ ನೋಡಿ